To economics classes. ನನ್ನ ಹೆಸರು Siddesh ಶಿಲ್ಬಾಳೆ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು ಪೂರೈಕೆಯನ್ನು ನಿರ್ಧರಿಸ್ತಕ್ಕಂಥ ಅಂಶಗಳು. ಪೂರೈಕೆಯನ್ನು ನಿರ್ಧರಿಸ್ತಕ್ಕಂಥ ಅಂಶಗಳಂದ್ರೆ ಫ್ಯಾಕ್ಟರ್ಸ್ ಡಿಟರ್ಮಿನಿಂಗ್ ಸಪ್ಲೈ ಅಂತ ಕರಿತೀವಿ. ಅದಕ್ಕಿಂತ ಪ್ರಥಮವಾಗಿ ಪೂರೈಕೆ ನಿಯಮ ಅಂದರೆ ಏನು ತಿಳಿದುಕೊಳ್ಳೋದು ಬಹಳ ಮುಖ್ಯ. ಇಲ್ಲಿ ಪೂರೈಕೆ ನಿಯಮ ಅಂದ್ರೆ ಇತರ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ ಬೆಲೆಯಲ್ಲಿ ಹೆಚ್ಚಳವಾದಂತೆ ಪೂರೈಕೆ ಹೆಚ್ಚಾಗ್ತದೆ, ಬೆಲೆ ಕಡಿಮೆ ಆದಂತೆ ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಆಗ್ತಕ್ಕಂಥದ್ದಕ್ಕೆ ನಾವು ಪೂರೈಕೆ ನಿಯಮ ಅಂತ ಕರಿತೀವಿ. ಇನ್ನು ಪೂರೈಕೆಯನ್ನು ನಿರ್ಧರಿಸ್ತಕ್ಕಂಥ ಅಂಶಗಳಂತ ತೆಗೆದುಕೊಂಡ್ರೆ ಪ್ರಥಮವಾಗಿ ಬರ್ತಕ್ಕಂಥದ್ದೇ ನೈಸರ್ಗಿಕ ಅಂಶಗಳು. ಈ ಕೃಷಿಯ ಪೂರೈಕೆಯನ್ನು ತೆಗೆದುಕೊಂಡ್ರೆ ಅದು ಮಳೆಯನ್ನು ಅವಲಂಬಿತವಾಗಿರ್ತಕ್ಕಂಥ ಒಂದು ಬೆಳೆ, ಹೌದಾ? ಮಳೆ ಬೆಳೆ ಚೆನ್ನಾಗಾಯಿತು ಅಂದ್ರೆ ಪೂರೈಕೆ ಪ್ರಮಾಣ ಕೂಡ ಅಧಿಕವಾಗ್ತದೆ, ಅದು ನೈಸರ್ಗಿಕ ಅಂಶ ಕೂಡ ಚೆನ್ನಾಗಿರ್ಬೇಕು. ಅಂದರೆ ಮಳೆ ಬೆಳೆ ಚೆನ್ನಾಗಾಯಿತು ಅಥವಾ ಬೆಳವಣಿಗೆ ಚೆನ್ನಾಗಿ ಬಂತಂದ್ರೆ ಪೂರೈಕೆ ಪ್ರಮಾಣ ಕೂಡ ಅಧಿಕವಾಗ್ತದೆ. ಅದರ ಬದಲಾಗಿ ಅತಿವೃಷ್ಟಿ, ಅನಾವೃಷ್ಟಿ, ಬರಗಾಲ, ಅದೇ ರೀತಿ ಭೂಕಂಪ, ಸುನಾಮಿ ಈ ರೀತಿ ಒಂದಿಷ್ಟು ಸಂಭವಗಳು ಸಂಭವಿಸಿದಂದ್ರೆ ಅಲ್ಲಿ ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಆಗ್ತಾ ಬರ್ತದೆ. ಹಾಗಾಗಿ ಕೃಷಿ ಒಂದು ಪ್ರಮುಖ ಪೂರೈಕೆ ಅಂಶದಲ್ಲಿ ಕೂಡ ನೈಸರ್ಗಿಕ ಅಂಶಗಳು ಕೂಡ ಪ್ರಮುಖವಾಗಿರ್ತವೆ. ನೈಸರ್ಗಿಕ ಅಂಶಗಳು ಕೂಡ ಚೆನ್ನಾಗಿ ಆಗ್ತಾ ಇದ್ವು ಅಂದ್ರೆ ಪೂರೈಕೆ ಪ್ರಮಾಣ ಕೂಡ ಅಧಿಕವಾಗ್ತಾ ಇರ್ತದೆ. ಅಲ್ಲಿ ನೈಸರ್ಗಿಕ ಅಂಶಗಳಲ್ಲಿ ಏನಾದರೂ ವ್ಯತ್ಯಾಸಗಳಾದವು ಅಂದ್ರೆ ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಆಗ್ತಾ ಬರ್ತದೆ. ಹಾಗಾಗಿ ನೈಸರ್ಗಿಕ ಅಂಶಗಳು ಕೂಡ ಇಲ್ಲಿ ಪ್ರಮುಖವಾಗಿರ್ತಾವ ಅಂತ ಹೇಳ್ಬೋದು. ಇದು ಪ್ರಥಮವಾಗಿ. ಇನ್ನು ಅದೇ ರೀತಿ ಎರಡನೇ ತೆಗೆದುಕೊಂಡ್ರೆ ಉತ್ಪಾದನಾ ವೆಚ್ಚ. ಈಗ ಯಾವುದೇ ಒಂದು ಸರಕು ಸೇವೆಗಳನ್ನು ಉತ್ಪಾದನೆ ಮಾಡ್ಬೇಕಾದ್ರೆ ಉತ್ಪಾದನಾ ವೆಚ್ಚ ಕೂಡ ಇಲ್ಲಿ ಪ್ರಮುಖವಾಗಿರ್ತದೆ. ಉತ್ಪಾದನಾ ವೆಚ್ಚ ಕೂಡ ಅಧಿಕವಾಗ್ತಾ ಬಂತಂದ್ರೆ ಪೂರೈಕೆ ಪ್ರಮಾಣ ಆಟೋಮೆಟಿಕ್ಲಿ ಕಡಿಮೆ ಆಗ್ತಾ ಬರ್ತದೆ. ಯಾಕಂದ್ರೆ ಈಗ ಯಾವುದೇ ಒಂದು ಕೈಗಾರಿಕೆ ಆಗಲಿ, ಕಂಪನಿ ಆಗಲಿ, ತಾವು ಉತ್ಪಾದನೆ ಮಾಡ್ತಕ್ಕಂಥ ಸರಕು ಸೇವೆಗಳ ಬೆಲೆ ಅಥವಾ ಉತ್ಪಾದನಾ ವೆಚ್ಚ ಅಧಿಕವಾಗ್ತಾ ಹೋತಂದ್ರೆ ಅವು ಉತ್ಪಾದನೆ ಮಾಡ್ತಕ್ಕಂಥ ಪ್ರಮಾಣವನ್ನು ಕಡಿಮೆ ಮಾಡ್ತಾ ಬರ್ತಾವೆ. ಅದಕ್ಕೆ ಅನುಗುಣವಾಗಿ ಪೂರೈಕೆ ಕೂಡ ಕಡಿಮೆ ಆಗ್ತಾ ಬರ್ತದೆ. ಅದರ ಬದಲಾಗಿ ಉತ್ಪಾದನಾ ವೆಚ್ಚನೇ ಕಡಿಮೆ ಇತ್ತಂದ್ರೆ ಆಟೋಮೆಟಿಕ್ಲಿ ಪೂರೈಕೆ ಪ್ರಮಾಣ ಕೂಡ ಅಧಿಕವಾಗ್ತಾ ಬರ್ತದೆ. ಆವಾಗ ಕೈಗಾರಿಕೆಗಳು ಕೂಡ ಲಾಭ ಆಗಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಪೂರೈಕೆ ಪ್ರಮುಖ ನಿರ್ಧಾರಕದಲ್ಲಿ ಉತ್ಪಾದನಾ ವೆಚ್ಚ ಕೂಡ ಏನಾಗ್ತದೆ ಅಲ್ಲಿ ಪ್ರಮುಖ ಅಂಶವಾಗಿರ್ತದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ತಂತ್ರಜ್ಞಾನದ ಸ್ಥಿತಿ. ಈಗ ನಾವು ಆಧುನಿಕ ಜಗತ್ತು ಅಥವಾ ಆಧುನಿಕವಾಗಿ ತೆಗೆದುಕೊಂಡ್ರೆ ಈಗಿನ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡೇ ಉತ್ಪಾದನೆ ಮಾಡ್ತಕ್ಕಂಥದ್ದು ಎಲ್ಲ ಕಡೆ ಕಂಡು ಬರ್ತಕ್ಕಂಥದ್ದು. ಸುಧಾರಿಸಿದ ಒಂದು ತಂತ್ರಜ್ಞಾನವನ್ನು ಬಳಕೆ ಮಾಡ್ಕೊಂಡು ನಾವು ಉತ್ಪಾದನೆ ಮಾಡಿದ್ವಿ, ಆಟೋಮೆಟಿಕ್ಲಿ ಪೂರೈಕೆ ಪ್ರಮಾಣ ಕೂಡ ಅಧಿಕವಾಗ್ತದೆ. ಇಲ್ಲಪ್ಪ ನಾವು ಹಳೆಯ ಪದ್ಧತಿಯನ್ನೇ ಯೂಸ್ ಮಾಡ್ಕೊಂಡು ಉತ್ಪಾದನೆ ಮಾಡ್ತೀವಂದ್ರೆ ಉತ್ಪಾದನೆ ಪ್ರಮಾಣ ಕಡಿಮೆ ಬರ್ತದೆ, ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಬರಾಕ ಹೆಚ್ಚು ಸಂಭವ ಕಂಡು ಬರ್ತದೆ. ಹಾಗಾಗಿ ಇಲ್ಲ ನಾವೇನು ಮಾಡ್ತೀವಿ, ಈಗಿನ ಒಂದು ಆಧುನಿಕ ಜಗತ್ತಿನೊಳಗೆ ತಂತ್ರಜ್ಞಾನ ಮತ್ತು ಸುಧಾರಿಸಿದ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು ಉತ್ಪಾದನೆ ಮಾಡೋದು ಬಹಳ ಮುಖ್ಯ ಅಂತ ಹೇಳ್ತಾರೆ. ಹಾಗಾಗಿ ತಂತ್ರಜ್ಞಾನ ಸ್ಥಿತಿ ಕೂಡ ಪೂರೈಕೆಯ ಪ್ರಮುಖ ನಿರ್ಧಾರಕ ಅಂಶವಾಗಿರ್ತದೆ. ಅದೇ ರೀತಿ ಕಚ್ಚಾ ವಸ್ತುಗಳ ಸರಬರಾಜು, ಅದು ಕೃಷಿ ಆಗಲಿ ಕೈಗಾರಿಕೆ ಆಗಲಿ ಎರಡಕ್ಕೂ ಕೂಡ ಕಚ್ಚಾ ವಸ್ತುಗಳ ಪ್ರಮುಖ ಸರಬರಾಜು ಅಥವಾ ಸರಿಯಾದ ಸಮಯದಲ್ಲಿ ಸಿಗ್ತಕ್ಕಂಥದ್ದು ಕೂಡ ಪ್ರಮುಖ.
ಅವು ಸರಿಯಾಗಿ ಸಿಗ್ತಾ ಹೋದವು ಅಂದ್ರೆ ಪೂರೈಕೆ ಪ್ರಮಾಣ ಕೂಡ ಆಟೋಮೆಟಿಕ್ಲಿ ಹೆಚ್ಚಾಗ್ತಾ ಹೋಗ್ತದೆ. ಈಗ ಉದಾಹರಣೆ ತೆಗೆದುಕೊಂಡ್ರೆ ನಮ್ಮದು ಶುಗರ್ ಫ್ಯಾಕ್ಟ್ರಿ ಅಥವಾ ಸಕ್ಕರೆ ಕೈಗಾರಿಕೆಗಳನ್ನು ತೆಗೆದುಕೊಂಡ್ರೆ ಅದು ಕಚ್ಚಾ ವಸ್ತು ಸಿಗ್ತಕ್ಕಂಥದ್ದು ಯಾವುದು? ಕಬ್ಬು. ಅದು ಕೃಷಿಯಲ್ಲಿ ಚೆನ್ನಾಗಿ ಬೆಳೆದಿತ್ತಂದ್ರೆ ಆಟೋಮೆಟಿಕ್ಲಿ ಸಕ್ಕರೆ ಉತ್ಪಾದನೆ ಕೂಡ ಹೆಚ್ಚಾಗ್ತದೆ, ಪೂರೈಕೆ ಕೂಡ ಅಧಿಕವಾಗಿ ಬರ್ತದೆ. ಇಲ್ಲಿ ಕಬ್ಬಿನ ಬೆಳೆನೇ ಕಡಿಮೆ ಇತ್ತಂದ್ರೆ ಅಥವಾ ಆ ಕಚ್ಚಾ ವಸ್ತು ಪ್ರಮಾಣ ಕಡಿಮೆ ಅಂತಂದ್ರೆ ಅಲ್ಲಿ ಸಕ್ಕರೆ ಉತ್ಪಾದನೆ ಪ್ರಮಾಣ ಕೂಡ ಕಡಿಮೆ ಆಗ್ತಾ ಬರ್ತದೆ. ಹಾಗಾಗಿ ಪೂರೈಕೆ ಪ್ರಮುಖ ನಿರ್ಧಾರಕಗಳಲ್ಲಿ ಕಚ್ಚಾ ವಸ್ತುವಿನ ಸರಬರಾಜು ಅನ್ನೋದು ಕೂಡ ಪ್ರಮುಖವಾಗಿರ್ತದ ಅಂತ ಹೇಳ್ಬೋದು. ಅದು ಕೂಡ ಒಂದು ಪ್ರಮುಖ ಅಂಶ. ಇನ್ನು ಅದೇ ರೀತಿ ಬೆಲೆಯ ನಿರೀಕ್ಷೆಗಳು ಬರ್ತಾವೆ. ಈಗ ಉದಾಹರಣೆ, ಒಂದು ಸರಕು ಸೇವೆ ಬೆಲೆ ಇನ್ನೂ ಮುಂದಿನ ಅವಧಿಯೊಳಗೆ ಹೆಚ್ಚಾಗ್ತದೆ ಅಥವಾ ಭವಿಷ್ಯದಲ್ಲಿ ಇನ್ನೂ ಹೆಚ್ಚಾಗ್ತೈತೆ ಅಂತ ನಾವು ಇಟ್ಕೊಂಡ್ವಿ ಅಂದ್ರೆ ನಾವೇನು ಮಾಡ್ತೀವಿ, ಈಗ ಕಡಿಮೆ ಪ್ರಮಾಣದಲ್ಲಿ ಮಾರಾಟ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಯಾಕಂದ್ರೆ ಮುಂದೊಂದು ದಿನ ಹೆಚ್ಚು ಲಾಭ ಗಳಿಸುವ ಉದ್ದೇಶದಿಂದ. ಇಲ್ಲಪ್ಪ ಇನ್ನು ಮುಂದಿನ ಅವಧಿಯೊಳಗನ ಅದರ ಬೆಲೆ ಡೌನ್ ಆಗ್ತಾ ಬರ್ತೈತೆ ಅಂದ್ರೆ ನಾವೇನು ಮಾಡ್ತೀವಿ, ಈಗ ಇದ್ದಂಥ ಬೆಲೆಗಳನ್ನೇ ಹೆಚ್ಚು ಮಾರಾಟ ಮಾಡೋಕೆ ಪ್ರೇರಣೆಗೊಳ್ತೀವಿ. ಹಾಗಾಗಿ ಪೂರೈಕೆ ನಿರ್ಧಾರಕಗಳಲ್ಲಿ ಬೆಲೆ ಕೂಡ ಏನಾಗ್ತದೆ, ಪ್ರಮುಖ ಅಂಶವಾಗಿರ್ತದೆ. ಹಾಗಾಗಿ ಬೆಲೆ ನಿರೀಕ್ಷೆ ಕೂಡ ಪ್ರಮುಖವಾದ ಅಂಶವಾಗಿರ್ತದೆ ಅಂತ ಹೇಳ್ಬೋದು. ಅದೇ ರೀತಿ ಏಕಸ್ವಾಮ್ಯ ಅಂತ ತೆಗೆದುಕೊಂಡ್ರೆ ಈಗ ಒಂದು ಮಾರುಕಟ್ಟೆಯಲ್ಲಿ ಒಂದು ಐದಾರು ಮಂದಿ ಮಾರಾಟ ಮಾಡ್ತಕ್ಕಂಥ ಸರಕು ಸೇವೆಗಳು ಸೇಮ್ ಇದ್ದು ಅಂದ್ರೆ ಅವರು ತಮ್ಮ ತಮ್ಮಲ್ಲಿ ಒಪ್ಪಂದ ಮಾಡಿಕೊಂಡು ಒಂದೇ ಬೆಲೆಯನ್ನು ನಿಗದಿ ಮಾಡಿ ವ್ಯಾಪಾರ ಮಾಡ್ತಕ್ಕಂಥದ್ದು, ಅದಕ್ಕೆ ಏಕಸ್ವಾಮ್ಯ ಅಂತ ಕರಿತೀವಿ. ಆವಾಗ ಲಾಭದ ಪ್ರಮಾಣ ಕೂಡ ಅಧಿಕವಾಗ್ತದೆ ಮತ್ತು ಪೂರೈಕೆ ಪ್ರಮಾಣ ಕೂಡ ಅಧಿಕ ಮಾಡೋಕೆ ಸಾಧ್ಯವಾಗ್ತದೆ ಅಂತ ಹೇಳ್ಬೋದು. ಅದು ಕೂಡ ಒಂದು ಪ್ರಮುಖ ಅಂಶ ಏಕಸ್ವಾಮ್ಯ. ಇನ್ನು ತೆರಿಗೆ ನೀತಿ ಅಂತ ತೆಗೆದುಕೊಂಡ್ರೆ ಈಗ ಸರ್ಕಾರ ಕೂಡ ಮೇಲಿಂದ ಮೇಲೆ ತೆರಿಗೆ ನೀತಿ ಅಥವಾ ಟ್ಯಾಕ್ಸನ್ನು ಹೆಚ್ಚು ಕಡಿಮೆ ಮಾಡತಕ್ಕಂಥದ್ದು ಕಂಡು ಬರ್ತದೆ. ಈಗಿನ ಅವಧಿಯೊಳಗೆ ನಮ್ಮ ಸರಕು ಸೇವೆಗಳ ಬೆಲೆ ಎಲ್ಲ ಕೂಡ ಗಗನಕ್ಕೇರ್ಯಾವ. ಅದಕ್ಕೆ ಮುಖ್ಯ ಕಾರಣನೇ ಟ್ಯಾಕ್ಸ್, ಹೌದಾ? ಈ ತೆರಿಗೆ ಪ್ರಮಾಣ ಕೂಡ ಹೆಚ್ಚಾಗ್ತಾ ಹೋತಂದ್ರೆ ಪೂರೈಕೆ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಯಾಕಂದ್ರೆ ಖರೀದಿ ಮಾಡ್ತಕ್ಕಂಥ ಗ್ರಾಹಕರ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ, ಅದು ಪೂರೈಕೆ ಮೇಲೆ ಕೆಟ್ಟ ಪರಿಣಾಮ ಬೀರಾಕ ಸಾಧ್ಯತೆ ಹೆಚ್ಚಿರ್ತದ ಅಂತ ಹೇಳ್ಬೋದು. ಹಾಗಾಗಿ ಅದು ಕೂಡ ಪ್ರಮುಖ ಅಂಶ, ಯಾವುದು? ತೆರಿಗೆ ನೀತಿ. ಇನ್ನು ರಾಜಕೀಯ ಸ್ಥಿರತೆ, ಇದು ಕೂಡ ಪ್ರಮುಖ ಅಂಶ. ಏಕೆಂದರೆ ಈಗ ಒಂದು ರಾಜಕೀಯ ಸ್ಥಿರತೆ ಅಥವಾ ಒಂದು ದೇಶ ಯಾವುದೇ ರೀತಿ ಗಲಭೆಗಳಾಗಲಿ, ಯುದ್ಧಗಳಾಗಲಿ, ಆತಂಕಗಳಾಗಲಿ, ತಂಟೆ ತಕರಾರುಗಳಾಗಲಿ ಯಾವುದೇ ಇರದೇ ಇರತಕ್ಕಂಥ ಸ್ಥಿತಿ ಇತ್ತಂದ್ರೆ ಅಲ್ಲಿ ರಾಜಕೀಯ ಸ್ಥಿರತೆ ಉಂಟಾಗಿತ್ತಂದ್ರೆ ಆಟೋಮೆಟಿಕ್ಲಿ ಪೂರೈಕೆ ಪ್ರಮಾಣ ಕೂಡ ಅಧಿಕ ಆಗ್ತದೆ, ಉತ್ಪಾದನೆ ಕೂಡ ಚೆನ್ನಾಗಿ ನಡೀತದೆ. ಇಲ್ಪ ಅಲ್ಲಿ ಮೇಲಿಂದ ಮೇಲೆ ಯುದ್ಧಗಳಾಗ್ತಾ ಇದ್ದಾವ, ಗಲಭೆಗಳಾಗ್ತಾ ಇದ್ದಾವ, ತಂಟೆ ತಕರಾರುಗಳಾಗ್ತಾ ಇದ್ದಾವ, ಅಥವಾ ಮುಷ್ಕರಗಳು ಅಥವಾ ಬಿಗಿ ಮುದ್ರೆಯನ್ನು ಜಡಿತಕ್ಕಂಥದ್ದು ಕೈಗಾರಿಕೆಗಳು, ಇವು ಮೇಲಿಂದ ಮೇಲೆ ಕಂಡು ಬಂದು ಅಂದ್ರೆ ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಆಗ್ತಾ ಬರ್ತದೆ ಮತ್ತದು ಕೆಟ್ಟ ಪರಿಣಾಮ ಕೂಡ ಬೀರಾಕ ಸಾಧ್ಯತೆ ಕಂಡು ಬರ್ತದ ಅಂತ ಹೇಳ್ತಾರೆ. ಹಾಗಾಗಿ ರಾಜಕೀಯ ಸ್ಥಿರತೆ ಇತ್ತಂದ್ರೆ ಆಟೋಮೆಟಿಕ್ಲಿ ಪೂರೈಕೆ ಕೂಡ ಅಧಿಕವಾಕ ಸಾಧ್ಯ ಅಂತ ಹೇಳ್ಬೋದು. ಅದು ಹಾಗಾಗಿ ಇದು ಒಂದು ಪ್ರಮುಖ ಅಂಶ. ಇನ್ನು ಅದೇ ರೀತಿ ನೆಕ್ಸ್ಟ್ ತೆಗೆದುಕೊಂಡ್ರಲ್ಲಿ ಬರತಕ್ಕಂಥದ್ದು ಸಾರಿಗೆ ಸಂಪರ್ಕದ ಸೌಲಭ್ಯ. ಈಗ ಯಾವುದೇ ಒಂದು ಸರಕು ಸೇವೆಯನ್ನು ಉತ್ಪಾದನೆ ಮಾಡಿವಿ ಅಂದ್ರೆ ಅದನ್ನು ಮಾರುಕಟ್ಟೆಗೆ ಒಯ್ಬೇಕಾದ್ರೆ ನಮಗಲ್ಲಿ ಸಾರಿಗೆ ಸಂಪರ್ಕ ಅನ್ನೋದು ಬಹಳ ಮುಖ್ಯ. ಈಗ ಸಾರಿಗೆ ಸಂಪರ್ಕ ಚೆನ್ನಾಗಿತ್ತು, ಅಲ್ಲಿ ಅಡ್ಡಾಡಕ್ಕೆ ನಮಗೆ ಸರಿಯಾದ ಮಾರ್ಗಗಳಿದ್ದು ಅಂದ್ರೆ ನಾವು ಉತ್ಪಾದನೆ ಮಾಡಿದಂಥ ಸರಕು ಸೇವೆಗಳ ಮಾರುಕಟ್ಟೆಗೆ ಹೋದ ಮಾರಾಟ ಮಾಡೋಕೆ ಕೂಡ ಸಾಧ್ಯ ಆಗ್ತದೆ, ಆಟೋಮೆಟಿಕ್ಲಿ ಪೂರೈಕೆ ಕೂಡ ಅಧಿಕವಾಗಿ ಸಾಧ್ಯ ಆಗ್ತದೆ. ಸಾರಿಗೆ ಸಂಪರ್ಕನ ಸರಿಯಾಗಿರಲಿಲ್ಲ ಅಂದ್ರೆ ಅಲ್ಲಿ ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಆಗ್ತಕ್ಕಂಥದ್ದು ಕಂಡು ಬರ್ತದ ಅಂತ ಹೇಳ್ಬೋದು. ಅದು ಒಂದು ಅಂಶ. ಲಾಸ್ಟ್ ಒಂದು ಆಮದು ರಫ್ತು ನೀತಿ.
ಈಗ ಸರ್ಕಾರ ಕೂಡ ಆಮದು ರಫ್ತು ನೀತಿಯ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಈಗ ನಾವು ವಿದೇಶದಿಂದ ಸರಕು ಸೇವೆಗಳನ್ನು ಹೆಚ್ಚು ಆಮದು ಮಾಡ್ಕೊಳಕ್ತಾ ಇದ್ದೀವಿ ಅಂತ ಇಟ್ಕೊಳ್ಳೋಣ. ಅದರಿಂದ ನಮಗೇನಾಗ್ತದೆ ರೀ, ಇಲ್ಲಿನ ಒಂದು ಸ್ಥಳೀಯ ಕೈಗಾರಿಕೆಗಳಲ್ಲಿ ಸ್ವದೇಶಿ ಕೈಗಾರಿಕೆಗಳಲ್ಲಿ ನಷ್ಟ ಅನುಭವಿಸ್ತಾವೆ. ಆವಾಗ ನಮ್ದು ಏನಾಗ್ತದೆ, ವಿದೇಶದಿಂದ ಬರ್ತಕ್ಕಂಥ ಸರಕುಗಳನ್ನು ನಾವು ಹೆಚ್ಚು ಪೂರೈಕೆ ಮಾಡ್ಕೊಳ್ತಾ ಬರ್ತೀವಿ. ಆವಾಗ ಸ್ವದೇಶಿ ಕೈಗಾರಿಕೆಗಳು ನಷ್ಟ ಆಗ್ತಾವೆ ಮತ್ತು ಅಲ್ಲಿರ್ತಕ್ಕಂಥ ನಿರುದ್ಯೋಗ ಸಮಸ್ಯೆ ಕೂಡ ಅಧಿಕವಾಗ್ತಾ ಬರ್ತದೆ. ಅದರ ಬದಲಾಗಿ ನಾವು ಆಮದುಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಸರ್ಕಾರ ಹೇರ್ತಂದ್ರೆ ಅಲ್ಲಿ ಆಟೋಮೆಟಿಕ್ಲಿ ನಮ್ಮ ಸ್ವದೇಶಿ ಕೈಗಾರಿಕೆಗಳ ಉತ್ಪಾದನೆ ಸರಕು ಸೇವೆಗಳ ಪೂರೈಕೆ ಕೂಡ ಅಧಿಕ ಆಗ್ತದೆ, ವ್ಯಾಪಾರ ವ್ಯವಹಾರ ಕೂಡ ಚೆನ್ನಾಗಿ ಆಗ್ತದೆ. ಹಾಗಾಗಿ ಆಮದು ರಫ್ತು ನೀತಿಯಲ್ಲಿ ಕೂಡ ಏನು ಮಾಡಬೇಕು, ಸರ್ಕಾರ ತನ್ನದೇ ಆದಂಥ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳುವುದು ಕೂಡ ಅಲ್ಲಿ ಮುಖ್ಯ ಅಂತ ಹೇಳ್ತಾರೆ. ಹಾಗಾಗಿ ಇದು ಕೂಡ ಒಂದು ಪೂರೈಕೆಯ ನಿರ್ಧಾರಕ ಅಂಶ. ಯಾವುದು ಕೊನೆಯದಾಗಿ ಬರ್ತಕ್ಕಂಥದ್ದು ಆಮದು ರಫ್ತು ನೀತಿ. ಈ ರೀತಿಯಾಗಿ ನಾ ಕೊಟ್ಟಂಥ ಮಾಹಿತಿ ನಿಮಗೆ ಇದು ಸಂಕ್ಷಿಪ್ತ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗೈತೆ ಅಂದ್ಕೊಳ್ತೀನಿ. ಇಲ್ಲಿ ನಾ ಕೊಟ್ಟಂಥ ಮಾಹಿತಿ ನಿಮಗೆ ಉಪಯುಕ್ತ ಆಗಿರೋದ್ರಿಂದ ನಾ ಪ್ರಥಮವಾಗಿ ಹೇಳ್ತಕ್ಕಂಥದ್ದು ಇಲ್ಲಿ ನಮ್ಗೆ ಹೇಳಬೇಕಾದ್ರೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.